ಮಹಾತ್ಮ ಗಾಂಧೀಜಿಯವರ ಪೂರ್ಣ ಹೆಸರೇನು? ಮೋಹನ್ಲಾಲ್ ಕರಮ್ಚಂದ್ ಗಾಂಧಿ, ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ, ಮಹೇಂದ್ರ ಕರಮ್ಚಂದ್ ಗಾಂಧಿ. ಮಹಾತ್ಮ ಗಾಂಧೀಜಿಯವರು ಜನಿಸಿದ್ದು ಯಾವಾಗ? 2 ಅಕ್ಟೋಬರ್ 1869, 15 ಆಗಸ್ಟ್ 1870, 26 ಜನವರಿ 1871. ಮಹಾತ್ಮ ಗಾಂಧೀಜಿಯವರು ಜನಿಸಿದ್ದು ಯಾವ ಸ್ಥಳದಲ್ಲಿ? ದೆಹಲಿ, ಪೋರ್ಬಂದರ್, ರಾಜ್ಕೋಟ್. ಗಾಂಧೀಜಿಯವರನ್ನು ನಾವು ಯಾವ ಹೆಸರಿನಿಂದ ಗುರುತಿಸುತ್ತೇವೆ? ಬಾಪು, ನೇತಾಜಿ, ಚಾಚಾ. ಇವುಗಳಲ್ಲಿ ಗಾಂಧೀಜಿಯವರು ಯಾವ ಚಳುವಳಿಯ ನಾಯಕತ್ವವನ್ನು ವಹಿಸಿದರು? ಅಸಹಕಾರ ಚಳುವಳಿ, ಕಾನೂನು ಭಂಗ ಚಳುವಳಿ, ಭಾರತ ಬಿಟ್ಟು ತೊಲಗಿ ಚಳುವಳಿ. ಗಾಂಧೀಜಿಯವರ ಆತ್ಮಕಥೆಯ ಹೆಸರೇನು? ನನ್ನ ಸತ್ಯಾನ್ವೇಷಣೆ, ನನ್ನ ಕಥೆ, ಅಹಿಂಸೆಯ ಮಾರ್ಗದಲ್ಲಿ. ಗಾಂಧೀಜಿ ಯಾವ ಸಿದ್ಧಾಂತದ ಅನುಯಾಯಿ ಆಗಿದ್ದರು? ಸತ್ಯಾಗ್ರಹ, ಸಮಾಜವಾದ, ಸಮತಾವಾದ. ಮಹಾತ್ಮ ಗಾಂಧೀಜಿಯವರು ಭಾರತದಲ್ಲಿ ಮೊಟ್ಟ ಮೊದಲು ನಡೆಸಿದ ಸತ್ಯಾಗ್ರಹ ಚಳುವಳಿ ಯಾವುದು? ಚಂಪಾರಣ್ಯ, ಖೇಡಾ, ಸಾಬರ್ಮತಿ. ಗಾಂಧೀಜಿಯವರು ಭಾರತ ಬಿಟ್ಟು ತೊಲಗಿ ಚಳುವಳಿಯನ್ನು ಯಾವಾಗ ಪ್ರಾರಂಭಿಸಿದರು? 1942, 1930, 1920. ಆಫ್ರಿಕಾ ಖಂಡದ ಯಾವ ದೇಶದಲ್ಲಿ ಗಾಂಧೀಜಿಯವರು ವರ್ಣಭೇದದ ವಿರುದ್ಧ ಚಳುವಳಿ ನಡೆಸಿದರು? ಕೀನ್ಯಾ, ದಕ್ಷಿಣ ಆಫ್ರಿಕಾ, ಜಿಂಬಾಬ್ವೆ. ದಂಡಿ ಸತ್ಯಾಗ್ರಹ ಯಾವ ಚಳುವಳಿಯ ಒಂದು ಭಾಗವಾಗಿತ್ತು? ಅಸಹಕಾರ ಚಳುವಳಿ, ಕಾನೂನು ಭಂಗ ಚಳುವಳಿ, ಭಾರತ ಬಿಟ್ಟು ತೊಲಗಿ ಚಳುವಳಿ. ಗಾಂಧೀಜಿಯವರು ಮರಣ ಹೊಂದಿದ್ದು ಯಾವಾಗ? 30 ಜನವರಿ 1948, 15 ಆಗಸ್ಟ್ 1947, 26 ಜನವರಿ 1950.
ಗಾಂಧೀಜಿಯವರ ರಾಜಕೀಯ ಗುರುಗಳು ಯಾರು? ಗೋಪಾಲಕೃಷ್ಣ ಗೋಖಲೆ, ಬಾಲಗಂಗಾಧರ ತಿಲಕ್, ಲಾಲಾ ಲಜಪತ್ ರಾಯ್. ಗಾಂಧೀಜಿಯವರ ಸತ್ಯಾಗ್ರಹ ಚಳುವಳಿಯ ಮುಖ್ಯ ಆಯುಧ ಯಾವುದು? ಅಹಿಂಸೆ, ಹಿಂಸೆ, ತ್ರಿವರ್ಣಧ್ವಜ.